ಯಾವ ವ್ಯಕ್ತಿ ಪುಣ್ಯವನ್ನ ಮಾಡಿರ್ತಾನಲ್ಲ ಅಂತಹ ವ್ಯಕ್ತಿಗೆ ಪುಣ್ಯಾತ್ಮರ ದರ್ಶನ ಸಿಗ್ತದಂತ. ಅಂತಹ ಪುಣ್ಯಾತ್ಮರೆಲ್ಲೂ ಕೂಡ ಪುಣ್ಯವನ್ನ ಮಾಡಿರ್ತಕ್ಕಂಥವ್ರು ಯಾರಂದ್ರ ಉಟಗನೂರು ಮಠದ ಭಕ್ತರು ಎನ್ನುವಂಥದ್ದು. ಹಲವು ವರ್ಷಗಳ ಪರ್ಯಂತರವಾಗಿ ಉಟಗನೂರು ಮಠದಲ್ಲಿ ಉಚ್ಚಯವನ್ನ ಇಳಿದುಕೊಂಡು ಬರುವಂತಹ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಮರಿಬಸವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಆ ತೇರನ್ನ ಯಾವಾಗಲೂ ಮಾಡಿಸಬಹುದಾಗಿತ್ತು. ಆದರೆ ಅಂತಹ ಮಹಾ ತೇರನ್ನ ಭಕ್ತರೇ ಮಾಡಿಸಿ ತಾತನನ್ನ ಯಾವ ರೀತಿ ಒಳಗ ಜೀವಂತವಾಗಿದ್ದ ಸಂದರ್ಭದೊಳಗ ಗುರುಗಳನ್ನ ಕೂಡಿಸಿ ಅಂತಹ ಉಚ್ಚಯವನ್ನ ಎಳೆದುಕೊಂಡು ಬಂದು ಅಂತಹ ಆಡಂಬರದಲ್ಲಿರ್ತಕ್ಕಂಥ ಭಕ್ತಿಯನ್ನ ತೋರಿಸಿರ್ತಕ್ಕಂಥ ಸದ್ಭಕ್ತರು ಯಾರಪ್ಪ ಅಂದ್ರೆ ಅದು ಉಟಗನೂರು ಮಠಕ್ಕೆ ಇರ್ತಕ್ಕಂಥ ಸರ್ವ ಸದ್ಭಕ್ತರು. ಇಂತಹ ಒಂದು ಪಟ್ಟಾಧಿಕಾರ ಕಾರ್ಯಕ್ರಮವನ್ನ ಹೋದರ್ಷ ಮಾಡಿಕೊಂಡು ಅವರ ಸಂಕಲ್ಪ ಯಾವ ರೀತಿ ಇತ್ತಪ್ಪ ಅಂದ್ರ ತಾತಪ್ಪನಲ್ಲಿರ್ತಕ್ಕಂಥ ಪ್ರತಿಯೊಂದು ಗದ್ದಿಗೆ ಕೂಡ ಜಾಗೃತವಾಗಿ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ತಾತಪ್ಪನ ಜಾತ್ರೆ ಆಗಬೇಕು ಎನ್ನುವಂತಹ ಮಹಾಸಂಕಲ್ಪವನ್ನು ಪೂರ್ಣಗೊಳಿಸಿ ಆ ಸದ್ಗುರುವಿನ ಆಶೀರ್ವಾದ ಮುಖಾಂತರವಾಗಿ ಪಟ್ಟಾಧಿಕಾರವನ್ನ ಮಾಡಿಕೊಂಡು ತಾತಪ್ಪನೆಯಾಗಿ ಮಾಡಿರ್ತಕ್ಕಂಥ ನೂತನ ತೇರಿಗೆ ಹೋದರ್ಷ ಚಾಲನೆ ಕೊಟ್ಟು ಈ ವರ್ಷ ಅಪಾರ ಜನಸಂಖ್ಯೆಯಲ್ಲಿ ಮುಖಾಂತರವಾಗಿ ಲಕ್ಷ ಲಕ್ಷ ಭಕ್ತರ ಸಮ್ಮುಖದಲ್ಲಿ ಇಂತಹ ಒಂದು ಮಹಾತೇರನ್ನ ಉದ್ರಿಮಣೆಯಿಂದ ಎಳೆಯುವಂತಹ ಕಾರ್ಯವನ್ನ ಯಾರು ಮಾಡ್ತಾ ಇದ್ರಪ್ಪ ಅಂದ್ರೆ ಉಟಗನೂರು ಭಕ್ತರು ಮಾಡಿಕೊಂಡು ಬರುವಂತರಾಗಿದ್ದಾರ. ಅದರ ಜೊತೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಪಾಲ್ಗೊಂಡು ಅಂತಹ ಮಹಾ ಕಾರ್ಯವನ್ನ ಯಶಸ್ವಿಗೊಳಿಸಿ ಇಂತಹ ಪರಮ ಪೂಜ್ಯರ ಆಶೀರ್ವಾದವನ್ನ ಪಡೆದುಕೊಂಡಾಗ ಮಾತ್ರ ಉಟಗನೂರು ಮಠದಲ್ಲಿರ್ತಕ್ಕಂಥ ಜಾಗೃತ ಗದಿಯಾಗಿರ್ತಕ್ಕಂತಹ ಬಸವಲಿಂಗ ತಾತನ ಹಾಗೂ ಅಡವಿ ಸಿದ್ದೇಶ್ವರ ಆಶೀರ್ವಾದ ಸದಾವಕಾಲ ಉಟಗನೂರು ಗ್ರಾಮದ ಮೇಲೆ ಹಾಗೂ ಅಪಾರ ಶಿಷ್ಯ ಸದ್ಭಕ್ತರ ಮೇಲೆ ಆಗಲು ಸಾಧ್ಯವಾಗ್ತದೆ ಎನ್ನುವಂತ ಮಾತನ್ನು ಹೇಳಿ ಇಂತಹ ಒಂದು ಕಾರ್ಯಕ್ರಮದೊಳಗ ಸಮಯ ಆಗಿರುವುದರಿಂದಾಗಿ ಯಾರಿಗೆ ಒಂದು ಬಾರಿ ಜಾತ್ರೆಯನ್ನ ಮಾಡಿಕೊಂಡು ಬರ್ತಾರೆ. ಆದರೆ ಉಟಗನೂರು ತಾತಪ್ಪನ ಹೆಸರಿನಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಇರಬಹುದು, ಪಟ್ಟಣಗಳಲ್ಲಿ ಇರಬಹುದು, ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ಭಾಗಗಳೊಳಗ ಉಟಗನೂರು ತಾತಪ್ಪನ ಜಾತ್ರೆ ವರ್ಷ ಪರ್ಯಂತರವಾಗಿ ನಡೆದುಕೊಂಡು ಬರ್ತಕ್ಕಂಥ ಜಾತ್ರೆ ಯಾವುದಪ್ಪ ಅಂದ್ರೆ ಅದು ಉಟಗನೂರು ತಾತಪ್ಪನ ಜಾತ್ರೆ ಎನ್ನುವಂಥದ್ದು. ಅಂತಹ ಜಾತ್ರೆಯನ್ನ ಪ್ರತಿಯೊಬ್ಬ ಒಂದು ಗ್ರಾಮದೊಳಗ ನೆನೆಸಿಕೊಂಡು ಉಟಗನೂರು ತಾತಪ್ಪನನ್ನ ಆಶೀರ್ವಾದವನ್ನ ಪಡೆದುಕೊಳ್ಬೇಕಾಗಿತ್ತಪ್ಪ ಅಂದ್ರೆ ಉಟಗನೂರು ತಾತ ಏನು ಮಾಡಿದನಪ್ಪ ಅಂದ್ರ ಸರ್ವ ಸದ್ಭಕ್ತರಿಗೆ ಆಗಿನ ಕಾಲದೊಳಗ ಬರಲು ಆಗ ವ್ಯವಸ್ಥೆ ಇರಲಾರದ ಕಾರಣದೊಳಗ ಆ ಭಕ್ತರ ಮನೆಗೆ ಭಕ್ತಿಗೆ ಮೆಚ್ಚಿ ಪ್ರತಿಯೊಂದು ಗ್ರಾಮದೊಳಗ ಹೋಗಿ ದರ್ಶನ ಆಶೀರ್ವಾದವನ್ನ ಮಾಡಿ ಅದೇ ಗ್ರಾಮದೊಳಗ ತನ್ನ ಒಂದು ರೂಪವನ್ನು ತೋರಿಸಿ ಗದ್ದಿಗೆನ ಆಗಿ ಆ ಗ್ರಾಮದೊಳಗ ಪ್ರತಿಯೊಬ್ಬರಿಗೂ ಕೂಡ ಆಶೀರ್ವಾದ ಮಾಡಿಕೊಂಡು ಬರುವಂತರಾಗಿದ್ದಾರೆ. ಅಂತಹ ಆಶೀರ್ವಾದ ಆ ಮೂಲ ಜಾಗದಲ್ಲಿ ಇರ್ತಕ್ಕಂಥ ಆಶೀರ್ವಾದ, ಅಲ್ಲಿರ್ತಕ್ಕಂಥ ಆಶೀರ್ವಾದ, ಎಲ್ಲ ಆಶೀರ್ವಾದದ ಫಲ ಯಾವ ರೀತಿ ಬಂದಿದೆಪ್ಪ ಅಂದ್ರೆ ಇಲ್ಲಿ ನಿಂತು ಕೂತ್ಕೊಂಡಿರ್ತಕ್ಕಂಥ ಮರಿಬಸವಲಿಂಗ ಶಿವಾಚಾರ್ಯರ ರೂಪದೊಳಗೆ ಬಂದಿದೆ. ಅಂತಹ ಆಶೀರ್ವಾದವನ್ನು ನೀವು ಪಡೆದುಕೊಳ್ಬೇಕಾಗಿತ್ತಪ್ಪ ಅಂದ್ರೆ ಮರಿಬಸವಲಿಂಗ ಶಿವಾಚಾರ್ಯರ ಪಾದಕ್ಕೆ ಬಿದ್ದಾಗ ಮಾತ್ರ ಆಶೀರ್ವಾದ ಫಲ ಸಿಗುವಂತದ್ದಾಗ್ತದೆ ಎನ್ನುವಂತ ಮಾತನ್ನು ಹೇಳಿ ನಮ್ಮ ಆಶೀರ್ವಚನಕ್ಕೆ ವಿರಾಮ ಕೊಡ್ತೇವೆ. ಓಂ ಶಿವಂ.